ಮತ್ತೆ ಹಿಂದೂ ನಾಯಕ ಹೆಂಗ ಕಾಣತ್ತ? ಹಿಂದೂ ನಾಯಕ ಹೆಂಗ ಕಾಣತ್ತ? ಕಾಶಿ ವಿಶ್ವನಾಥನ ವಿರೋಧಿ ಪ್ರಹ್ಲಾದ್ ಜೋಶಿ ಅವರು ಕಾಶಿನಾಥನ ವಿಶ್ವನಾಥನ ವಿರೋಧಿ ವಿರೋಧಿ ಕಾಶಿ ವಿಶ್ವನಾಥನ ವಿರೋಧಿ. ದಾಖಲೆ ಐತಿ, ನಾ ಮನವಿ ಕೊಟ್ಟೀನಿ. ನಮಗೊಂದು ಎಂಟು ಬೋಗಿ ಮಾಡಿಕೊಡಂತ ಮನವಿ ಕೊಟ್ಟೀನಿ. ಆರು ಲಕ್ಷದ ಚಿಲ್ಲರ್ ದುಡ್ಡು ತುಂಬಿವಿ, ಪರವಾನಗಿ ಕೊಡ್ಲಿಲ್ಲ. ನಾವ್ ಯಾರ ಕಡೆ ಹತ್ರ ತಗೊಂಡ್ವಿ? ಅಧಿಕಾರಿಗಳಿಗೆ ಅವ್ರಿಗೆ ಇವ್ರಿಗೆ ಗಂಟು ಬಿದ್ದು ತಗೊಂಡ್ವಿ. ನಾವು ಹೋಗಿ ಬಂದ್ವಿ. ಮತ್ತ ಇಂಥ ವಿಕೃತಿ ಮನಸ್ಸಿನ ಸ್ಥಿತಿ ಇರುವಂತವ್ರ ನಮ್ಮ ನಾಯಕರ ಆಗಾಕ ಒಪ್ಪಿಗೆ ಐತ್ಯಾ ನಿಮ್ಗ? ಒಪ್ಪಿಗೆ ಐತ್ಯಾ ನಿಮ್ಗೆ? ಇಲ್ಲ. ಕಿತ್ತೊಗಿಬೇಕ, ಪ್ರಾಣ ಹೋಗಲಿ ಕಿತ್ತೊಗಿಬೇಕ, ಬಿಡುವಂಗಿಲ್ಲ. ಯೋಚನೆ ನಡೀಲಿ, ಕಿತ್ತೊಗೆಯುವಂತ ಕೆಲಸ ಆಗ್ಬೇಕು. ಇದನ್ನ ನೆನಪಿನಾಗ ಇಟ್ಟುಕೋರಿ. ಬಹಳ ನೋವಿನಿಂದ ಹೇಳಕತ್ತೀನಿ, ಅರ್ಥ ಮಾಡ್ಕೋರಿ. ಆ ಒಂದು ವಿಚಾರವನ್ನ ನಾ ಯಾಕೆ ಬೇಕು, ಐದು ಯೋಜನೆವನ್ನ ಕಿತ್ಕೊಳ್ಬೇಕು ಅನ್ನುವಂತ ಪ್ರಯತ್ನ ಮತ್ತು ಸಂಚು ನಡೆದದ ಬಿಜೆಪಿಯಲ್ಲಿ. ಅದಕ್ಕೆ ಚರ್ಚೆಗೆ ಬರ್ರಿ. ಯೋಜನೆ.